ಇಂದು ಹಿರೇಹೊನ್ನಿಹಳ್ಳಿ ಪ್ರೌಢಶಾಲೆಯಲ್ಲಿ ಮಾನ್ಯ ಸಂತೋಷ ಲಾಡ್ ಸಾಹೇಬರು ಫೌಂಡೇಶನ್ ವತಿಯಿಂದ SSLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು 6 ಸಬ್ಜೆಕ್ಟ್ ಉಳ್ಳ ಗೈಡನ್ನು ಕೊಡುವ ಸಂದರ್ಭದಲ್ಲಿ ಹಾಲಿ SDMC ಅಧ್ಯಕ್ಷರು ಹಿರಿಯರಂತ ನಿಂಗಪ್ಪಣ್ಣ ಬೆಳ್ಳಿವಲವರೇ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಿರಿಯರಂತ ಸದೇವಣ್ಣವರೇ ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಇಲ್ಲಿ ನೆರವೇರತಕ್ಕಂಥ ಎಲ್ಲ ಯುವಕರು ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಮುಖ್ಯೋಪಾಧ್ಯಾಯರೇ, ಈಗ ತಾನೇ ಸಾಧವಣ್ಣ ಪ್ರಭಣ್ಣವರು ಭಾಳ ವಿಸ್ತಾರವಾಗಿ ಮಾತಾಡಿದ್ದಾರೆ. ಇದು ಸಾಹೇಬರು ಉದ್ದೇಶ ಇಷ್ಟೇ, ನಮ್ಮ ತಾಲೂಕಿನಲ್ಲಿ ಓದುವಂಥ ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅವ್ರಿಗೆ ವಿದ್ಯೆ ಕಲಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸಾಹೇಬರು ಪ್ರತಿ ವರ್ಷನ SSLC ವಿದ್ಯಾರ್ಥಿಗಳಿಗೆ ಬುಕ್ಸನ್ನು ಹಂಚ್ತಾ ಬಂದಿದ್ದಾರೆ. ಅದ್ರ ಜೊತೆಗೆ ಉನ್ನತ ಶಿಕ್ಷಣಕ್ಕಾಗಿ ಮಾನ್ಯ ಸಂತೋಷ ಲಾಡ್ ಸಾಹೇಬರು ಯಾರಾದರೂ ಬಡವರದಾರಪ್ಪ, ನಮಗೆ ಓದಲಿಕ್ಕೆ ತೊಂದರೆ ಇದೆ ಅಂತ ಕೇಳ್ಕೊಂಡು ಬಂದಾಗ ಅಂಥ ಸಂದರ್ಭದಲ್ಲಿ ಸಾಹೇಬರು ಭಾಳ ಸಹಾಯ ಮಾಡ್ತಿದ್ದಾರೆ. ಆದ ಕಾರಣ ಯಾವುದೇ ಏನೇ ಸಮಸ್ಯೆ ಇದ್ದರೂ ಸಹಿತ ಇಲ್ಲಿರ್ತಕ್ಕಂಥ ಹಿರಿಯರಿರ್ಬೋದು, ವಿದ್ಯಾರ್ಥಿಗಳು ಯಾವುದೇ ತಮ್ಮ ಅಣ್ಣ ತಮ್ಮಂದರಿಗೆ ಏನಾದರೂ ಶಿಕ್ಷಣದ ತೊಂದರೆ ಆದರೆ ಬಂದರೆ ಖಂಡಿತವಾಗಿ ಸಹಾಯ ಮಾಡ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹುಡುಗರೆಲ್ಲ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗಲಿ, ನೀವು ಚೆನ್ನಾಗಿ ಓದ್ರಿ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ.